ಉದ್ಘಾಟನೆಯನ್ನ ಮಾಡಬೇಕಾಗಿ ಅತಿಥಿ ವರೇಣ್ಯರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಕೃಷ್ಣ ವೇಷ ಸ್ಪರ್ಧಿಗಳನ್ನ ವೇದಿಕೆಯ ಮುಂಭಾಗಕ್ಕೆ ಕರೆತರಬೇಕಾಗಿ ನಮ್ಮ ಶಿಕ್ಷಕರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಬೆಳಕು ಸತ್ಯದ ಪ್ರತೀಕ, ದೀ ಪ್ರತೀಕ, ದೀಪ ಭಕ್ತಿ ಮತ್ತು ಸಂಸ್ಕೃತಿಯ ಸಂಕೇತ. ದೀಪ ಭಕ್ತಿ ಮತ್ತು ಸಂಸ್ಕೃತಿಯ ಸಂಕೇತ. ಕಾರ್ಯಕ್ರಮವನ್ನ ಕಾರ್ಯಕ್ರಮವನ್ನ ದೀಪ ಪ್ರಜ್ವಲನದೊಂದಿಗೆ ಪಾವನಗೊಳಿಸಲಿದ್ದಾರೆ ನಮ್ಮ ಗೌರವಾನ್ವಿತ ಅತಿಥಿ ಗಣ್ಯರನ್ನು. ಉದ್ಘಾಟಕರಾಗಿ ಆಗಮಿಸಿದ ಶ್ರೀಯುತ ಶ್ರೀ ಸನಿಲ್ ಗೌತಮ್ ಇರವರು. ಶುಭಂ ಕರೋ. ಆದಷ್ಟು ಬೇಗ ತಮ್ಮ ಆಸನದಲ್ಲಿ ಕುಳಿತುಕೊಳ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಶಿಕ್ಷಣದಿಂದ ವ್ಯಕ್ತಿತ್ವ ರೂಪುಗೊಂಡಂತೆ ವ್ಯಕ್ತಿತ್ವದಿಂದ ಸಮಾಜ ಬೆಳೆಯುತ್ತದೆ. ಅಂತಹ ಒಬ್ಬ ಪ್ರಭಾವಿ ವ್ಯಕ್ತಿತ್ವದ ಕಲಾವಿದ ನಮ್ಮ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವುದು ನಮಗೆ ಸಂತಸ. ಇತ್ತೀಚೆಗಷ್ಟೇ ಅತ್ಯಂತ ಜನಪ್ರಿಯತೆಯನ್ನು ಪಡೆದ ಸು ಫ್ರಮ್ ಸೋ ಚಲನಚಿತ್ರ ಖ್ಯಾತಿಯ ನಟ ಶ್ರೀ ಸನಿಲ್ ಗೌತಮ್ ಅವರು ಇವತ್ತು ನಮ್ಮ ಉದ್ಘಾಟಕರಾಗಿ ನಮ್ಮೊಂದಿಗಿದ್ದಾರೆ. ಕೇವಲ ಚಲನಚಿತ್ರ ನಟರಾಗದೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದು ತನ್ನ ಹವ್ಯಾಸದ ಬೆನ್ನು ಹತ್ತಿ ಬರಹಗಾರರಾಗಿ, ನಿರ್ದೇಶಕರಾಗಿ ಇಂದು ಸು ಫ್ರಮ್ ಸೋ ಚಲನಚಿತ್ರದ ಮೂಲಕ ಇತಿಹಾಸವನ್ನ ಸೃಷ್ಟಿಸಿದವರು. ಇವರನ್ನ ಉದ್ಘಾಟನೆಯ ನುಡಿಗಳಿಗಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ ಸರ್.
ಎಲ್ರಿಗೂ ನಮಸ್ಕಾರ. ಇದು ಒಂದೇ ವಿಷಯಕ್ಕೆ ನನಗೆ ಯಾವುದೇ ಪ್ರೋಗ್ರಾಮ್ಗೆ ಹೋಗ್ಲಿಕ್ಕೆ ಕಷ್ಟ ಆಗೋದು ಅಂದರೆ ಸ್ಟೇಜಲ್ಲಿ ಮಾತಾಡ್ಲಿಕ್ಕೆ ಸಿಗ್ತದೆ ಅಂತೇಳಿ. ಸೊ ಮೊದಲನೇದಾಗಿ ನನ್ನನ್ನು ಈ ವೇದಿಕೆ ಕರೆದು ಗೌರವ ಕಟ್ಟೋದಕ್ಕೋಸ್ಕರ ಸುಜ್ಞಾನ ಎಜುಕೇಷನ್ ಟ್ರಸ್ಟ್, ಅದಕ್ಕೆ ಪ್ರಾಂಶುಪಾಲರಿಗೂ, ಇಲ್ಲಿ ಪ್ರೆಸಿಡೆಂಟು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಅಧ್ಯಾಪಕರ ವರ ವರ್ಗದವರಿಗೂ ನನ್ನಿಂದ ಧನ್ಯವಾದ. Thank you for calling. And ಇಲ್ಲಿ ನೆರೆದಿರುವಂಥ ಎಲ್ಲ ಬಂಧು ಬಳಗದವರಿಗೂ ಹಾಗೂ ಪೋಷಕರಿಗೂ, ಕೇಳಿಸ್ತಾಯ್ತಾ ಇಷ್ಟೊತ್ತಿಗೆ ಮಾತಾಡಿದ್ದು? ಸೊ ಪೋಷಕರಿಗೂ ಮತ್ತು ಹೆತ್ತವರಿಗೂ ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಶ್ರೀಕೃಷ್ಣ ಈ ಸ್ಪರ್ಧೆ ಏನಿದೆ ಅಂದರೆ ನನ್ನ ನನ್ನ ಲೈಫಲ್ಲಿ ನಾನು ಕಲಾವ ಕಲಾವಿದನಾಗಲಿಕ್ಕೆ ಒಂದು ದೊಡ್ಡ ಅಂದರೆ ಅಡಿಪಾಯ ಹಾಕಿದ್ದೇ ಇಂಥ ಒಂದು ಸ್ಪರ್ಧೆ. ನಾನು ಚಿಕ್ಕವನಿರಬೇಕಾದ್ರೆ ಸಣ್ಣ ವಯಸ್ಸಿನಲ್ಲಿ ನನ್ನ ಮಾವ ನನ್ನನ್ನು ಸ್ಟೇಜ್ ಹತ್ತಿಸ್ತಿದ್ದಂತೆ. ಸೊ ಫಸ್ಟಿಗೆ ನನಗೆ ಹಾಕಿದ್ದು ವೇಷ ರಾಧೆ ವೇಷ ಆ್ಯಕ್ಚುಲಿ. ಸೊ ಆ ವೇಷ ಹಾಕಿದಾಗ ನಾನು ಪ್ರೈಸ್ ಗೆದ್ದಿರಲಿಲ್ಲ. ಆಮೇಲೆ ನನಗೆ ಕೃಷ್ಣನ ವೇಷ ಹಾಕಿದರು, ಅದು ನನ್ನ ಪುಣ್ಯ. ಇಲ್ಲ ಅಂತೇಳಿದ್ರೆ ಪ್ರತಿ ವರ್ಷ ನನ್ನ ಶ್ರೀವೇಷ ಮಾಡಿ ಹಾಕ್ತಾಯಿದ್ರು. ಸೊ ಕೃಷ್ಣನ ವೇಷದಲ್ಲಿ ನಾನು ಮತ್ತೆ ಪ್ರ ಕಂಟಿನ್ಯೂಸ್ ಆಗಿ ಮೂರು ವರ್ಷ ಏನೋ ಪ್ರೈಸ್ ಗೆದ್ದಿದ್ದೆ ಅಂತ. ನನಗೆ ಯಾವಾಗ ಅಂದರೆ ಈ ಬುದ್ಧಿಶಕ್ತಿ ಸಿಗ್ತದೆ ಮಕ್ಕಳಿಗೆ, ಆವಾಗದಿಂದ ನಾನು ಪ್ರತಿ ವರ್ಷ ಫ್ಯಾನ್ಸಿ ಡ್ರೆಸ್ಸಲ್ಲಿ ಪಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸಬ್ಕಾನ್ಷಿಯಸ್ ಆಗಿ ನನ್ನ ಒಳಗಡೆ ಒಬ್ಬ ಕಲಾವಿದ ಜಾಗೃತ ಆಗಿದ್ದ ಆಗ. ಸೊ ಮಕ್ಕಳಿಗೆ ಇಂಥದ್ದೊಂದು ಹವ್ಯಾಸನ ನಾವು ರೂಢಿ ಮಾಡಿಸ್ಕೊಂಡ್ರೆ, ಅಂದರೆ ಅವ್ರಿಗೆ ಗೊತ್ತಿಲ್ಲದಾಗೇ ಅವರನ್ನು ಸ್ಟೇಜ್ ಹತ್ತಿಸಿ ಅವರಿಗೆ ಈ ವೇಷಗಳನ್ನು ಹಾಕಿ ಅವರನ್ನು ನಾವು ಜನರ ಮುಂದೆ ಪ್ರದರ್ಶಿಸಿದರೆ ಅವರೊಳಗಡೆ ಒಂದು ಕಾನ್ಫಿಡೆನ್ಸ್ ಡೆವಲಪ್ ಆಗುತ್ತೆ ಅಂತ ಹೇಳಿದ್ರೆ ಒಂದು ಸ್ಟೇಜ್ ಫಿಯರ್ ಹೋಗುತ್ತೆ. ಇನ್ನೊಂದು ಏನಂತ ಹೇಳಿದರೆ, ಶ್ರೀಕೃಷ್ಣ ವೇಷ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಒಂದು ನಮ್ಮ ಕಲ್ಚರನ್ನಾಗಿರ್ಬೋದು, ನಮ್ಮ ಭಕ್ತಿನಾಗಿರ್ಬೋದು, ಅವರಿಗೆ ಸಬ್ಕಾನ್ಷಿಯಸ್ ಆಗಿ ಅವರ ಮನಸ್ಸಲ್ಲಿ ನಾವು ಪ್ಲ್ಯಾಂಟ್ ಮಾಡ್ತೀವಿ ಅದನ್ನು. ಅದು ಅವರಿಗೂ ಗೊತ್ತಿರಲ್ಲ. ಅವರಿಗೆ ಬೆಳೀತಾ ಬೆಳೀತಾ ಒಂದು ದಿವಸ ಅವರಿಗೆ ಎದುರು ನಮ್ಮ ಟೀಚರ್ಸ್ ನಮ್ಮನ್ನು ಯಾಕೆ ಈ ರೀತಿ ನಮಗೆ ವೇಷ ಹಾಕಿ ನಮ್ಮ ನಮ್ಮನ್ನು ಇದರಲ್ಲಿ ಪಾರ್ಟ್ ಮಾಡಿಸ್ತಾ ಇದ್ರು ಅಂತೇಳಿ. So it is very important actually. ಮಕ್ಕಳು ಅಂದರೆ ಅವರು ಎಜುಕೇಷನು ಅಷ್ಟೇ important, at the at the same time ಅವರಿಗೆ ಕಲ್ಚರಲ್ಲೂ ಕೂಡ ಅಷ್ಟೇ ಇಂಪಾರ್ಟೆಂಟ್. ಯಾಕಂತ ಹೇಳಿದರೆ ಎಜುಕೇಷನ್ ಒಂದು ಸೈಡಲ್ಲಿ ಅವರಿಗೆ ಬ್ಯಾಕ್ ಬೋನ್ ಆಗಿ ನಿಂತರೆ ಡೆಫಿನೆಟ್ಲಿ ಅದರಲ್ಲಿ ಕೆಲವು ಮಕ್ಕಳು ಕಲ್ಚರಲ್ಲಿ ಡಿಪೆಂಡೆಂಟ್ ಆಗಿ ಅವರು ಜೀವನದಲ್ಲಿ ಏನೋ ಸಾಧನೆ ಮಾಡ್ತಾರೆ. ಅಂದರೆ ನಾನು ಅದನ್ನೇ ಮಾಡಿದ್ದು. ನನಗೆ ಎಜುಕೇಷನ್, ನಾನು ಒಬ್ಬ ಸ್ಕೂಲಲ್ಲಿ ನಾನೊಬ್ಬ ಲಾಸ್ಟ್ ಬೆಂಚರ್ ಆ್ಯಕ್ಚುಲಿ. ಸೊ ತುಂಬ ಜನ ಹೇಳ್ತಿದ್ರು, ನೀನು ಲಾಸ್ಟ್ ಬೆಂಚರ್ ಅಲ್ಲ, ನೀನು ಜೀವನದಲ್ಲಿ ಒಳ್ಳೇದಾಗ್ತೀಯ ಅಂತೇಳಿ. ಬಟ್ ಅದು ಎಲ್ರಿಗೂ ಬರಲ್ಲ, ಅದು ಅನ್ವಯ ಆಗಲ್ಲ. ಕೆಲವರಿಗೆ ಅದೊಂದು ಅದೃಷ್ಟ ಏನೋ ಕೈ ಕೈ ಕೈಗೆ ಕೈಯಲ್ಲಿ ಕೊಟ್ಟರೆ ಅದು ಮೋಸ್ಟ್ ಪ್ರಾಬಬ್ಲಿ ಅವರನ್ನು ಆ ರೀತಿ ಕೊಂಡೋಗುತ್ತೆ ಏನೋ. But education is very important, but at the same time cultural ಪ್ರೋಗ್ರಾಮಲ್ಲೂ ಮಕ್ಕಳು ಇನ್ವಾಲ್ವ್ ಆಗೋದು ತುಂಬ ಇಂಪಾರ್ಟೆಂಟ್. ಸ್ಪೋರ್ಟ್ಸು ಆಗಿರ್ಬೋದು ಅಥವಾ ಕಲ್ಚರಲ್ಲೂ ಆಗಿರ್ಬೋದು, ಬಟ್ ಆ ಇನ್ವಾಲ್ವ್ಮೆಂಟ್ ಅವರು ಅದರಲ್ಲಿ ಮಾಡಲೇಬೇಕು. ಯಾಕಂತ ಹೇಳಿದರೆ ಒಂದಲ್ಲ ಒಂದು ದಿವಸ ಅವರಿಗೆ ಒಂದು ಫೇಸ್ ಬರುತ್ತೆ, ಇಂಥ ಯಾವುದ್ರಲ್ಲೂ ಸಾಧನೆ, ಯಾವುದಲ್ಲಾದರೂ ಸಾಧನೆ ಮಾಡಲಿ, ಬಟ್ ಸ್ಟೇಜ್ ಹತ್ತಿ ಈ ರೀತಿ ಒಂದು ಪೋಡಿಯಮಲ್ಲಿ ನಿಂತ್ಕೊಂಡು ಜನಗಳನ್ನು ಉದ್ದೇಶಿಸುವಂಥ ಒಂದು ಸಂದರ್ಭ ಬಂದಾಗ ಆ ಸ್ಟೇಜ್ ಫಿಯರು ಇರಬಾರ್ದು ಅಂತ ಹೇಳಿದರೆ ಅವರಿಗೆ ಚಿಕ್ಕ ವಯಸ್ಸಿಂದಲೂ ಈ ಒಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಅವರನ್ನು ಪಾಲ್ಗೊಳಿಸ್ಬೇಕು. So it is very important. So ನನ್ನನ್ನು ಇಲ್ಲಿ ಕರೆದದಕ್ಕೋಸ್ಕರ ಧನ್ಯವಾದ. ಆಮೇಲೆ ಜಾಸ್ತಿ ಮಾತಾಡ್ಲಿಕ್ಕೆ ನಂಗೆ ಬರಲ್ಲ, sorry. So thank you for calling. And Su From So ಎಲ್ಲ ನೋಡಿದ್ದೀರಾ? ಯಾರೆಲ್ಲ ನೋಡಿದ್ದೀರಾ? ಹಾಂ, ಪರಿಚಯ ಎಲ್ಲರೂ ನೋಡಿದ್ದೀರಿ. So thank you for watching our movie also, and thank you sir for calling me here also. ಈ ಇನ್ಸ್ಟಿಟ್ಯೂಷನ್ ನೋಡ್ಬೇಕಾದ್ರೆ ತುಂಬ ಪ್ರೌಡ್ ಅನಿಸುತ್ತೆ ಅಂತ ಹೇಳಿದರೆ, ಸರ್ ಹೇಳಿದರು ಒಂದು ವರ್ಷದಲ್ಲಿ ಇದು ಫಾರ್ಮ್ ಆಗಿರೋದು ಈ ರೀತಿ ಅಂತ ಹೇಳಿ. ಸೊ ಮಕ್ಕಳಿಗೋಸ್ಕರ ಇಂಥ ಒಂದು ಡೆವಲಪ್ಮೆಂಟ್ ತುಂಬ ಇಂಪಾರ್ಟೆಂಟ್ ಸರ್. ಇನ್ ಇದು ಇನ್ನೂ ಇನ್ನಷ್ಟು ನಿಮಗೆ ಇನ್ನಷ್ಟು ಅಂದರೆ ದೊಡ್ಡ ಇನ್ಸ್ಟಿಟ್ಯೂಷನ್ ಆಗಿ ಇದು ಬೆಳೀಲಿ ಅಂತ ನಾನು ಆಶಿಸ್ತೇನೆ. ಸೊ ಪ್ರಾರ್ಥನೆ ಮಾಡ್ತೇನೆ. <laughs> ಡೈಲಾಗ ಹಾಂ, ರಾತ್ರಿ ಸುಮಾರು ಒಂದು ಎರಡೂವರೆ ಗಂಟೆ ಆಗಿರ್ಬೋದು. ಮನೆದು ಬಾಗಿಲು ಹೊಡಿತಾ ಉಂಟು. ನಾನು ಬಾಗಿಲು ತೆಗೆದೆ. ಮುಂದೆ ನೋಡುವಾಗ ಸುಲೋಚನ ನಿಂತಿದ್ದಾಳೆ, ಅಲ್ಲ ಅಶೋಕ್. ನಾನು ಆದರೆ ಎದುರುವ ಜನವೇ ಅಲ್ಲ. ಆದರೆ ಸತ್ಯ ಹೇಳ್ತೇನೆ, ನಾನು ನಿನ್ನೆ ಮಾತ್ರ ನಾನು ಸ್ವಲ್ಪ ಎದುರಿದೆ. Thank you. ಈಗ ಸಹ ಎದುರ್ತಾ ಇದ್ದೇನೆ. Thank you.
ಧನ್ಯವಾದಗಳು ಸರ್, ತಮ್ಮ ಸ್ಫೂರ್ತಿ ತುಂಬಿದ ಪ್ರಶಂಸನೀಯ.